ಮನುಷ್ಯ ಕೇವಲ ಸ್ವಾರ್ಥಕ್ಕೋಸ್ಕರ ಬದುಕದೆ ಸಮಾಜದ ಸೇವೆಗಾಗಿ ಬದುಕಿ ಸ್ವಲ್ಪ ಸಮಯವನ್ನಾದರೂ ಮೀಸಲಿಡಬೇಕೆಂದು ತಹಶೀಲ್ದಾರ್ ಟಿ.ಜೆ.ಸುರೇಶ್ ಆಚಾರ್ ಅವರು ಹೇಳಿಕೆ ನೀಡಿದರು. ಟಿ.ನರಸೀಪುರ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಶ್ರೀ ಮಹರ್ಷಿ ವಾಲ್ಮೀಕಿ ಆಟೋ ನಿಲ್ದಾಣದಲ್ಲಿ ಅನಾಥ ಶವಗಳ ಮುಕ್ತಿದಾತ, ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಡಾ ಎಂ. ಮಾದೇಶ್ ಅವರು ತಮ್ಮ ವಿವಾಹ ವಾರ್ಷಿಕೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ದೊಡ್ಡದಾಗುತ್ತೆ. ಆದ್ರೆ ಚುಟುಕಾಗಿ ಹೇಳ್ಬೇಕು ಅಂತಂದ್ರೆ ತೆಪ್ಪ ಚಾಲಕರಿಗೆ ಮತ್ತೆ ಆಟೋ ಚಾಲಕರಿಗೆ ಇವ್ರುಗಳಿಗೆಲ್ಲ ನಾನು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾವುದೇ ಒಂದು ಅನಾಥ ಶವ ಸಿಕ್ಕಿದ್ರೆ ಅದನ್ನ ನೀರಿನಿಂದ ತೆಗಿಬೇಕಾದ್ರೆ ತೆಪ್ಪ ಚಾಲಕರದು ಆ ಅವಶ್ಯಕತೆ ಇರ್ತದೆ. ಅವರ ಒಂದು ಸೇವೆ ತುಂಬಾ ಅಮರವಾದದ್ದು. ಯಾರಾದ್ರೂ ನೀರ್ಲಿ ಬಿದ್ರೆ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಅಂತ ಒಂದು ಪುಣ್ಯದ ಕೆಲಸಕ್ಕೆ ಅವ್ರು ಕೈ ಹಾಕ್ತಾರೆ. ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀವಿ. ಮತ್ತೆ ಯಾವ್ದಾದ್ರು ಶವ ಸಾಗಣೆ ಮಾಡ್ಬೇಕು ಅಂತಂದಾಗ ನಮ್ಗೆ ಬೇರೆ ಯಾವ್ದೋ ಆಂಬುಲೆನ್ಸ್ ಲಭ್ಯ ಇಲ್ಲ ಅಂತಂದ್ರೆ ನಮ್ಮ ಆಟೋ ಚಾಲಕರು ಮುಂದೆ ನಿಂತು ಆ ಶವನ ಆಟೋದಲ್ಲಿ ತಗೊಂಡು ಮೈಸೂರಲ್ಲಿ ಫ್ರೀಸರ್ ಇರಿಸ್ಬೇಕಾದ್ರೆ ಕೇರ್ ಹಾಸ್ಪಿಟಲ್ ತಗೊಂಡು ಹೋಗ್ತಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೆ ಯಾವುದೇ ಸಂದರ್ಭದಲ್ಲಿ ಒಂದು ಈ ಯೂನಿಫಾರ್ಮ್ ಕೂಡ ಅಂತ ಒಂದು ಒಂದು ವಿಚಾರ ಅಂತಂದ್ರೆ ನಮ್ಮ ಸಾಹೇಬ್ರಿಗೆ ಗೊತ್ತಿದೆ. ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಯೂನಿಫಾರ್ಮ್ ಇಲ್ಲ ಅಂತ ಪೊಲೀಸ್ನವ್ರು ಹಿಡಿದ್ರೆ ನನಗೆ ಫೋನ್ ಮಾಡ್ಬಿಡೋದು ಇವ್ರು ಆಟೋ ಅವರು, ಅಣ್ಣ ಯೂನಿಫಾರ್ಮ್ ಇಲ್ಲ ಅಣ್ಣ ಪೊಲೀಸ್ನವ್ರು ಹಿಡ್ಕೊಂಡವ್ರೆ ಅಂತ. ಆ ಸಂದರ್ಭದಲ್ಲಿ ಫೋನ್ ಮಾಡಿ ಹೇಳಿ ಒಂದ್ ಎರಡು ತಿಂಗಳ ಕಾಲಾವಕಾಶ ತಗೊಂಡಿದ್ದೆ. ಆದ್ರೆ ನನ್ನ ಮಾತಿನಂತೆ ಇವಾಗ ಅವ್ರಿಗೆಲ್ಲ ಸಮವಸ್ತ್ರ ವಿತರಣೆ ಮಾಡೋದಕ್ಕೆ ಒಂದು ಅವಕಾಶ ಆಯ್ತು. ಅದನ್ನ ಒಂದು ನೆಪ ನಮ್ಮ ಒಂದು ಆ, ವಿವಾಹ ವಾರ್ಷಿಕೋತ್ಸವ ಅಂತ ಅನ್ನೋದು ಸೇವೆ ಮಾಡೋದಕ್ಕೆ ಯಾವುದೇ ಒಂದು ಆ, ಇದಿರಬಾರ್ದು, ಮಿತಿ ಇರಬಾರ್ದು. ನಮ್ಮ ಕೈಲಾದಷ್ಟು ಸೇವೆ ಮಾಡೋಣ. ನಾವು ಹೋಗ್ತಾ ಏನು ಹೊತ್ಕೊಂಡು ಹೋಗಲ್ಲ. ಒಂದು ಒಳ್ಳೆ ಕೆಲಸ ಮಾಡಿದ್ಯಾ ಮಾದೇಶು, ಆಯ್ತಾ, ನಿನ್ಗೆ ಒಳ್ಳೆ ಮುಕ್ತಿ ಸಿಗುತ್ತೆ ಅಂತ ನಮ್ಮ ಗುರುಗಳಾದಂತ ನಮ್ಮ ಶ್ರೀಗಳು ಒಂದು ಆಶೀರ್ವಚನ ಮಾಡಿದ್ರು ಕಳೆದ ಸಾರಿ. ಅದೆಲ್ಲ ತಮಗ್ ಗೊತ್ತಿದೆ. ಇಷ್ಟು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಿಮ್ ಸಹಕಾರ ಸಹಾಯ ಇದೇ ರೀತಿ ಇರ್ಲಿ ಅಂತ ಕೇಳ್ತಾ ಇದ್ದೀನಿ.
ಮಲ್ ಮಲ್ನಾಯಕನವರು ದಯಮಾಡಿ
ಯಾರ ಮಲ್ನಾಯಕ
ಮಲ್ಲನಾಯಕ
ಹೇಳಿ ಸರ್. ಮೂರು
ಒಬ್ಬರಿಗೆ ಸಮವಸ್ತ್ರವನ್ನು ವಿತರಣೆ ಮಾಡಬೇಕು, ಪಡ್ಕೋಬೇಕು. ಹಾಗೆ ನಮ್ಮ ಡಾಕ್ಟರ್ ಪ್ರದೀಪ್ ರವರು.
ಸಮಾಜದ ನಮ್ಮಂತ ಜನರು ಅನೇಕ ದುರದೃಷ್ಟವಂತ ಜನರಿಗೆ ಉಳ್ಳವರು ಸೇವೆಯನ್ನು ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ಯಾರೂ ಯೋಚನೆ ಮಾಡೋದಿಲ್ಲ. ಮಾದೇಶ್ ಅವರು ಬದುಕಿದ್ದಾಗ ಮಾತಿರಲಿ, ಮರಣದ ನಂತರವೂ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಯಾರೋ ಜೀವ ವ್ಯಕ್ತಿಗಳು ಮರಣ ಹೊಂದಿದರೂ ಕೂಡ ಅವರಿಗೆ ಗೌರವಯುತವಾದ ಶವ ಸಂಸ್ಕಾರವನ್ನು ಮಾಡ್ತಕ್ಕಂಥ ಅದ್ಭುತವಾದಂಥ ವಿರಳವಾದಂಥ ಕಾರ್ಯಕ್ರಮವನ್ನ ಅವ್ರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರು ನನಗೆ ಬಹಳ ಆತ್ಮೀಯರು. ಬಹಳ ವರ್ಷದಿಂದ ನಾನು ಅವ್ರನ್ನ ಗಮನಿಸ್ತಾ ಇದ್ದೇನೆ. ವಿಶೇಷವಾದ ಪ್ರೀತಿ ಅವ್ರನ್ನ ಕಂಡ್ರೆ ನನಗೆ. ಅವರು ಕೂಡ ಬಹಳ ಸ್ಪಂದಿಸ್ತಾರೆ. ಇಂತಹ ಅದ್ಭುತವಾದ ವ್ಯಕ್ತಿ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬರಬೇಕಾಗಿತ್ತು. ಅದಕ್ಕಾಗಿ ನಾವು ಪ್ರಯತ್ನವನ್ನು ಪಟ್ಟು ಪ್ರಯತ್ನವನ್ನು ಕೂಡ ಪಟ್ವಿ. ಆದ್ರಿಂದ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಕ್ಕಂಥದ್ದು, ಪೂಜ್ಯ ಶ್ರೀಗಳ ತಹಸೀಲ್ದಾರ್ರವರ ಮತ್ತು ಮುಖ್ಯಾಧಿಕಾರಿಗಳ ಗಮನಕ್ಕೆ ತರ್ತಕ್ಕಂಥದ್ದು, ಮುಂದಿನ ವರ್ಷವಾದರೂ ಮಾದೇಶ್ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬರಬೇಕು, ಅವರ ಸೇವೆಗೆ ಸರಿಯಾದಂತಹ ಗೌರವ ಸಲ್ಲಿಸ್ ಸಲ್ಲಬೇಕು ಅಂತಕ್ಕಂಥ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೇನೆ. ಅವರಿಗೆ ಮುಂದಿನ ವರ್ಷ ಖಂಡಿತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಕನ್ನಡ ಕರ್ನಾಟಕ ಕನ್ನಡ ಕನ್ನಡ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸ್ಟೇಟ್ ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್ ಈಗಾಗಲೇ ಬಂದ್ಬಿಟ್ಟಿದೆ ಅವರಿಗೆ. ಆದ್ರಿಂದ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಇಪ್ಪತ್ನಾಲ್ಕು ನವೆಂಬರ್ನಲ್ಲಿ ಅವರಿಗೆ ಬರಲಿ ಅಂತ ಒತ್ತಾಯ ಮಾಡ್ತಾ, ಆಶಿಸ್ತಾ, ಪ್ರಾರ್ಥಿಸ್ತಾ ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಗಳ ಪಾದಾರವಿಂದಗಳಲ್ಲಿ ನಮಸ್ಕಾರವನ್ನು ಮಾಡ್ತಾ, ಎಲ್ಲ ಗಣ್ಯರೇ, ಎಲ್ಲ ಆಹ್ವಾನಿತರೇ, ನಾವು ನಮ್ಮ ಜೀವನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತೇವೆ. ಅಂತಹ ಕಾರ್ಯಕ್ರಮಗಳಲ್ಲಿ ಜನ್ಮದಿನದ ಆಚರಣೆ, ಮದುವೆ ವಾರ್ಷಿಕೋತ್ಸವ, ಈ ಥರದ ಕಾರ್ಯಕ್ರಮಗಳನ್ನು ಹೀಗೂ ಆಚರಣೆ ಮಾಡ್ಬೋದು ಅಂತೇಳಿ ಮಾದೇಶ್ ಮತ್ತು ದಂಪತಿಗಳು ತೋರಿಸ್ಕೊಟ್ಟಿದ್ದಾರೆ. ಹಾಗೆಯೇ ಈ ಹಿಂದೆ ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನ ತೊಡಗಿಸ್ಕೊಂಡು, ಮನುಷ್ಯ ಬರೀ ಸ್ವಾರ್ಥಕ್ಕಷ್ಟೇ ಬದುಕಬಾರ್ದು, ಸಮಾಜಕ್ಕೆಷ್ಟು ಸೇವೆಯನ್ನ ಮುಡುಪಾಗಿಡಬೇಕು ಅಂತೇಳಿ ಬಹಳಷ್ಟು ಸನ್ನಿವೇಶಗಳಲ್ಲಿ ಅವರು ಅದನ್ನ ಸಾಧಿಸಿ ತೋರಿಸಿರ್ತಕ್ಕಂಥದ್ದನ್ನ ನಾನು ಹಲವರಿಂದ ಕೇಳಿ ತಿಳಿದುಕೊಂಡಿದ್ದೇನೆ. ಇದೇ ತರದ ಇನ್ನಷ್ಟು ಹೆಚ್ಚಿನ ಸಾಧನೆ ಅವರಿಂದ ಸಮಾಜಕ್ಕಾಗ್ಲಿ, ಅವರ ಈ ಕಾರ್ಯ ಬಹಳಷ್ಟು ಜನಕ್ಕೆ ಪ್ರೇರಣೆ ಕೊಡ್ಲಿ, ಇನ್ನಷ್ಟು ಮಾದೇಶ್ ತರದ ವ್ಯಕ್ತಿಗಳನ್ನ ಸಮಾಜದಲ್ಲಿ ಸೃಷ್ಟಿಯಾಗ್ಲಿ ಅಂತ ಹೇಳಿ ಹೇಳ್ತಾ, ಇವತ್ತು ಆಟೋ ಚಾಲಕರಿಗೆ ಸಮವಸ್ತ್ರಗಳನ್ನ ಕೊಡೋದ್ರ ಮುಖಾಂತರ ಒಂದು ಶಿಸ್ತು ಮತ್ತೆ ಕಾನೂನನ್ನ ಪಾಲಿಸಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ. ಹಾಗೆ ಅವ್ರನ್ನ ಕೂಡ ನಮ್ಮ ಸಂಕಷ್ಟದಲ್ಲಿ ಸಕಾಲಕ್ಕೆ ನಮ್ಮನ್ನ ತಲುಪಿಸೋದ್ರ ಮುಖಾಂತರ ನಮಗೆ ನೆರವಾಗ್ತಕ್ಕಂಥ ಆ ಸಮುದಾಯವನ್ನು ಕೂಡ ಇಂಥ ವೇದಿಕೆಗಳಲ್ಲಿ, ಅದರಲ್ಲೂ ತಮ್ಮ ವೈಯಕ್ತಿಕ ಆಚರಣೆಗಳ ಮೂಲಕ ಅವ್ರನ್ನ ಗೌರವಿಸಬೇಕು ಅಂತಕ್ಕಂಥದ್ದು ಒಂದು ಉತ್ತಮವಾದಂತಹ ಸಂದೇಶ. ತಾವೆಲ್ಲರೂ ಕೂಡ ಇದನ್ನ ಪಾಲಿಸ್ಬೇಕು. ನಮ್ಮ ಆಚರಣೆಗಳನ್ನು ಕೂಡ ಈ ತರ ಸಮಾಜಮುಖಿಯಾಗಿ ಆಚರಿಸ್ಕೊಳ್ಳೋದ್ರ ಆಚರಿಸ್ಕೊಳ್ಳೋದ್ರ ಮುಖಾಂತರ ನಾವೆಲ್ಲ ಮಾದರಿ ಆಗ್ಬೇಕು ಅಂತ ಹೇಳಿ ಹೇಳ್ತಾ.